ನಮಸ್ಕಾರ friends, welcome to my channel Mohana S G R V. Friends, ಈ ವಿಡಿಯೋವನ್ನು ಮಾಡುತ್ತಿರುವ ಉದ್ದೇಶ ಏನೆಂದರೆ, ಒಬ್ಬ ಮನುಷ್ಯ ಅಷ್ಟಮ ಶನಿಗೆ ಒಳಗಾದರೆ ಅವನು ಅನುಭವಿಸುವ ಕಷ್ಟ, ಸುಖ, ನೋವು, ನಲಿವು ಏನಿರಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳುವುದಾಗಿದೆ. ಫ್ರೆಂಡ್ಸ್, ನಾನು ಸಹ ಅಷ್ಟಮ ಶನಿಯ ಪ್ರಭಾವಕ್ಕೆ ಒಳಗಾಗಿದ್ದು, ನನ್ನ ಹೆಸರು ಮೋಹನ ಎಸ್, ಸಿಂಹರಾಶಿಯವನಾಗಿದ್ದು, ಈ ಅಷ್ಟಮ ಶನಿಯ ಕಾಟಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುತ್ತಾಗಿರುತ್ತೇನೆ. ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಅನುಭವಿಸಿದ ಕಷ್ಟ ಸುಖಗಳನ್ನು ತಿಳಿಸುವ ಮೊದಲು ಕರ್ನಾಟಕದ ಜ್ಯೋತಿಷಿ ಅಷ್ಟಮ ಶನಿಯ ಬಗ್ಗೆ ಏನು ಹೇಳುತ್ತಾರೆ
ಇದು ಹೊಸ್ದಾಗ್ ಮಾಡಿರೋದು ಇದು.
ಆರೋಗ್ಯ ತುಂಬ ಹದಗೆಡುವ ಸಾಧ್ಯತೆಗಳು ಇದ್ದಾವೆ.
ಎಂಬುದನ್ನು ನೋಡೋಣ.
ಈ ಸಂದರ್ಭದಲ್ಲಿ ಆರೋಗ್ಯ ಮಾತ್ರ ಅಲ್ಲ, ನಿಮ್ಮ ಹಣಕಾಸಿನ ಪರಿಸ್ಥಿತಿಯು ಎಂಟನೇ ಮನೆ ಋಣಸ್ಥಾನನೂ ಹೌದು. ಈ ಋಣ ಬಾಧೆಗಳು ಜಾಸ್ತಿ ಆಗ್ತವೆ. ಅಂದ್ರೆ ಈ ಸಾಲಗಳು ಮಾಡ್ಕೊಂಡು ಬಿಡ್ತೀರ, ಸಾಲಗಳಿಂದ ಸಮಸ್ಯೆಗೆ ಒಳಗಾಗಿ ಹೋಗ್ಬಿಡ್ತೀರ.
ಫ್ರೆಂಡ್ಸ್, ಅಷ್ಟಮ ಶನಿಯಿಂದ ನಾನು ಅನುಭವಿಸಿದ ಕಷ್ಟಗಳನ್ನು ಹೇಳುವುದಾದರೆ, ಮೊದಲಿಗೆ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನನ್ನ ಬರ್ತಡೆಯ ದಿನವೇ ನಾನು ಆಕ್ಸಿಡೆಂಟ್ಗೆ ಒಳಗಾಗಿದ್ದು. ಅದರಿಂದ ಅನುಭವಿಸಿದ ನೋವು ಅಷ್ಟಿಷ್ಟಲ್ಲ. ನನ್ನನ್ನು ಮೈಸೂರಿಗೆ ಕರೆದುಕೊಂಡು ಹೋಗಿ ಹಾಸ್ಪಿಟಲಲ್ಲಿ ನಾಲ್ಕು ದಿನ ಕೋಮಾವಸ್ಥೆಯಲ್ಲಿ ನನ್ನನ್ನು ಇರಿಸಿ ನಂತರ ಮನೆಗೆ ಕರೆದುಕೊಂಡು ಬರಲಾಯಿತು. ನನ್ನ ತಲೆಗೆ ಏಟು ಬಿದ್ದು ನರಗಳ ತೊಂದರೆಯಾಗಿರುವುದರಿಂದ ನನ್ನ ಮಾತು ತೊದಲು ಬರುವುದರಲ್ಲಿ ಆರಂಭ ಆಯಿತು.
ನೋಡು ಗುರು ಇಲ್ಲಿ. ಹಾ, ನಿನ್ಗೂ ಹಂಗೆ ಬರ್ತದ? ಹಾ.
ನೀವು ಇದನ್ನು ಗಮನಿಸುತ್ತಿರಬಹುದು.
ಬರೀ ಡೈರೆಕ್ಟ್ ಫೋಟೋ ತಗೊಂಡ್ರೆ
ಇನ್ನು ನನ್ನ ವೃತ್ತಿ ಜೀವನದ ಏರುಪೇರು.
ಬೈಕ್ ಹಂಗೆ ಟಿಕೆಟ್ ಪಾಕೆಟ್.
ನಾನು ಸಣ್ಣ ಪುಟ್ಟ ಆಟೋ ಫೈನಾನ್ಸ್ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೆ. ಈ ಆಕ್ಸಿಡೆಂಟ್ ಆದ ನಂತರ ನಾನು ಕಲೆಕ್ಷನ್ ಮಾಡುವಲ್ಲಿ ವಿಫಲನಾದೆ. ಅದರಿಂದ ನನ್ನ ಕುಟುಂಬ ತೀರ ಕೆಳಮಟ್ಟಕ್ಕೆ ಇಳಿಯುವಂತಾಯಿತು. ಇನ್ನು ನನ್ನ ತಾಯಿಯ ಆರೋಗ್ಯದಲ್ಲಿ ಏರುಪೇರು. ನನ್ನ ತಾಯಿ ಇದ್ದಕ್ಕೆ ಇದ್ದಂತೆ ತಲೆ ಕೆಟ್ಟ ರೀತಿ ಆಡಲು ವರ್ತಿಸಿದರು. ಅವಳು ಸಹ ವೃಶ್ಚಿಕ ರಾಶಿಯಾಗಿದ್ದರಿಂದ ಅವಳಿಗೂ ಸಪ್ತಮ ಶನಿ ಇತ್ತು.
ಎಲ್ಲವೂ ಚೆನ್ನಾಗಿದ್ದ ನನ್ನ ಸಂಬಂಧ ಏರುಪೇರಾಗತೊಡಗಿತು. ನನ್ನವರು, ನನ್ನ ಬಂಧುಗಳು, ನನ್ನ ಹಿತೈಷಿ ಅಂದುಕೊಂಡವರೇ ನನ್ನ ಬಗ್ಗೆ ಇಲ್ಲಸಲ್ಲದ ಮಾತನಾಡಲು ಯತ್ನಿಸಿದರು. ಇವರು ನನಗೆ ಬೇಕಾದವರು ಅಂದುಕೊಂಡವರೇ ನನ್ನಿಂದ ದೂರವಾಗಲು ನಿಂತರು. ನಾನು ಯಾರನ್ನ ನಂಬಿದ್ದನೋ ಅವರೆಲ್ಲವರೂ ಸಹ ನನಗೆ ಮೋಸ ಮಾಡಲು ಯತ್ನಿಸಿದರು. ಏಕೋ ಏನೋ, ಇಲ್ಲ ಶನಿಯ ಕಾಟವೋ, ಇಲ್ಲ ನನ್ನ ಹಣೆ ಬರವೋ ಎಂಬಂತಾಯಿತು. ನಾನು ನಂಬಿದವರೇ ನನ್ನಿಂದ ದೂರವಾಗಲು ಪ್ರಯತ್ನಪಟ್ಟರು. ಆದರೆ ಖಂಡಿತವಾಗಿಯೂ ನಾನು ಏನೂ ತಪ್ಪು ಮಾಡಿಲ್ಲದಿದ್ದರೂ ಇದಾದ ನಂತರ ನನ್ನ ಮನಸ್ಸಿಗೆ ಬಂದಿದ್ದೇ ನನ್ನ ರಾಯರನ್ನ ಸಂಪರ್ಕಿಸಬೇಕು, ನನ್ನ ರಾಯರನ್ನ ನೋಡಬೇಕು ಎಂಬುದಾಗಿತ್ತು. ಅದರಂತೆ ನಾನು ಈ ದಿನಾಂಕದಂದು mantralaya ಕ್ಕೆ ಹೊರಟೆ. ಆ ನನ್ನ ಸ್ವಾಮಿಯನ್ನ ಕೈ ಮುಗಿದು ಕೇಳಿದೆ, ಬೇಡಿದೆ. ಅದಕ್ಕೆಲ್ಲ ಉತ್ತರವೆಂಬಂತೆ ನನಗೆ ದೇವರು ಮುನ್ಸೂಚನೆಯನ್ನು ಕೊಡುತ್ತಾ ಬಂದ. ಅದು ಏನೆಂದರೆ, ನಾನು ಆಕ್ಸಿಡೆಂಟ್ನಿಂದ ಪಾರಾಗಿದ್ದು. ಇಡೀ ಇಡೀ ಊರಿಗೆ ಊರೇ ಹೇಳುತ್ತಿತ್ತು, ನೀನು ಬದುಕಿ ಬಂದಿದ್ದು ಹೆಚ್ಚು, ನೀನು ನಂಬಿದಂತಹ ನಿನ್ನ ರಾಘವೇಂದ್ರ ನಿನ್ನನ್ನ ಕೈ ಬಿಡಲಿಲ್ಲ, ನಿನ್ನನ್ನ ಕೈ ಹಿಡಿದು ಎತ್ತಿದ. ದೊಡ್ಡದರಲ್ಲಿ ಆಗಬೇಕಾಗಿದ್ದು ಚಿಕ್ಕಿದ್ದರಲ್ಲಿ ಆಗಿ ಹೋಯಿತು, ತಲೆ ಕೆಡಿಸಿಕೊಳ್ಳಬೇಡ, ಇನ್ನು ನಿನಗೆ ದೇವರ ಅನುಗ್ರಹವಿದೆ ಎಂದು ಹೇಳಿದರು. ಅದೇ ರೀತಿಯಾಗಿತ್ತು. ಅದಕ್ಕೆ ನಾನು ಮನಸ್ಸಿನ ತುಂಬ ಸಂತೋಷವನ್ನೂ ಪಟ್ಟೆ. ಇನ್ನು ವೃತ್ತಿಯಲ್ಲಿ ಏರುಪೇರು. ನಾನು ಮಾಡಬೇಕಾಗಿದ್ದ ಆಟೋ ಫೈನಾನ್ಸ್ ಕೆಲಸ ನಿಂತಿತು. ಆದರೂ ಜನಗಳು ಹೇಳುವಂತೆ ನೀನು ತಲೆ ತಲೆ ಕೆಡಿಸಿಕೊಳ್ಳಬೇಡ, ಬದುಕಿ ಬಂದಿದ್ದೇ ಹೆಚ್ಚು, ನಿನ್ನ ಹತ್ತಿರ ಹಣವಿದ್ದರೆ ಯಾವತ್ತು ಬೇಕಾದರೂ ನಿನ್ನ ವ್ಯವಹಾರವನ್ನು ಪ್ರಾರಂಭಿಸಬಹುದು, ತಲೆ ಕೆಡಿಸಿಕೊಳ್ಳಬೇಡ, ಅದನ್ನ ಈ ವರ್ಷ ಅಲ್ಲದಿದ್ದರೆ ಮುಂದಿನ ವರ್ಷ ಮಾಡುವೆಯಂತೆ ಎಂಬುದಾಗಿ ತಿಳಿಸಿದರು. ನಾನು ಸಹ ಅದನ್ನು ಮನಗಂಡೆ. ಹೌದು, ಇವತ್ತು ನಾನು ಕಷ್ಟದಿಂದ ಪಾರಾಗಿ ನನ್ನ ಹತ್ತಿರ ಹಣವಿದ್ದರೆ ಯಾವತ್ತಾದರೂ ನನ್ನ ವೃತ್ತಿಯನ್ನು ಕೈಗೊಳ್ಳಬಹುದು ಎಂದು ನಾನೇ ಸಮಾಧಾನ ಮಾಡಿಕೊಂಡೆ. ಇನ್ನು ತಾಯಿಯ ಆರೋಗ್ಯದಲ್ಲಿ ಏರುಪೇರು. ನನ್ನ ತಾಯಿ ನಿಧಾನವಾಗಿ ಚೇತರಿಸಿಕೊಳ್ಳತೊಡಗಿದರು.
ಅವರು ತಲೆ ಕೆಟ್ಟಂತೆ ಹಾಡುತ್ತಿದ್ದುದರ ಹಿಂದಿನ ರಹಸ್ಯ ಗೊತ್ತಾಗಿ ಅದನ್ನು ತಲೆಯಿಂದ ತೆಗೆದು ಹಾಕುವಂತೆ ಹೇಳಿದೆ. ಅವರು ಮನಸ್ಸಿಗೆ ತೆಗೆದುಕೊಂಡರೋ ಬಿಟ್ಟರೋ ಅದು ನನಗೆ ಗೊತ್ತಿಲ್ಲ. ಆದರೆ ಅವರು ಸ್ವಲ್ಪ ಚೇತರಿಕೆಯನ್ನ ಕಂಡರು. ಅದಕ್ಕೆ ನನ್ನ ರಾಯರೇ ಕಾರಣ ಎಂಬಾಗಿ ಎಂಬುದಾಗಿ ನಾನು ತಿಳಿದುಕೊಂಡೆ. ಇನ್ನು ಸಂಬಂಧಗಳಲ್ಲಿ ಏರುಪೇರು. ಈ ಸಂಬಂಧಗಳಲ್ಲಿ ಏರುಪೇರು ನನಗೆ ಅಂದುಕೊಂಡಂಥ ರೀತಿ, ನನಗೆ ಗೊತ್ತಿರೋ ರೀತಿ ಇಪ್ಪತ್ತು ವರ್ಷಗಳಿಂದ ಮಾತಾಡದೆ ಇದ್ದಂತಹ ನನ್ನ ತಮ್ಮ ಅಚಾನಕ್ಕಾಗಿ ನನ್ನ ಜೊತೆ ಕೈ ಸೇರಿಸಿದ್ದು, ನಮ್ಮ ತಾಯಿಯನ್ನು ನೋಡಿಕೊಳ್ಳೋಣ ಇಬ್ಬರು ಎಂದು ಒಂದಾಗಿದ್ದು, ಮಾತನಾಡಿದ್ದು, ಅವನ ಕಷ್ಟದಲ್ಲಿ ನಾನು, ನನ್ನ ಕಷ್ಟದಲ್ಲಿ ಅವನು ಭಾಗವಹಿಸಲು ಕೈ ಜೋಡಿಸಿದ್ದು ತುಂಬಾ ಸಂತೋಷವೆನಿಸಿತು. ಕೆಲವೊಂದು ಸಂಬಂಧ ಅಣ್ಣ ತಮ್ಮಂದಿರ ಬಾಂಧವ್ಯದಿಂದ ದೂರಾಗತೊಡಗಿತ್ತು. ಅದು ಏಕೋ ಏನೋ ಗೊತ್ತಿಲ್ಲ. ಒಂದು ಸಂಬಂಧ ಒಂದಾದರೆ ಇನ್ನೊಂದು ಸಂಬಂಧ ದೂರವಾಗುವುದರಲ್ಲಿ ಮಗ್ನವಾಗಿತ್ತು. ಅದನ್ನು ಅವರವರೇ ತಿಳಿದುಕೊಳ್ಳಬೇಕು. ಏಕೆ ಹೀಗೆ ಆಡುತ್ತಿದ್ದೇನೆ, ಏಕೆ ಹೀಗೆ ಮಾಡುತ್ತಿದ್ದೇನೆ ಎಂಬುದು ಅವರವರಿಗೆ ತೋಚಿದ ವಿಷಯ. ಅದಕ್ಕೆ ಆ ದೇವರೇ ಉತ್ತರ ಕೊಡಬೇಕು ಆಗಬಹುದು. ಒಟ್ಟಿನಲ್ಲಿ ಒಂದು ಕಡೆ ಸಂಬಂಧ ಉಳಿದುಕೊಂಡರೆ ಒಂದು ಕಡೆ ಸಂಬಂಧ ಹೋಗುತ್ತಿತ್ತು. ಬಹುಶಃ ಶನಿಯ ಪ್ರಭಾವ ಇರಬಹುದು. ಆದರೆ ಇದಕ್ಕೆಲ್ಲ ರಾಯರು ಉತ್ತರವನ್ನು ಕೊಡುತ್ತಾ ಕಿತ್ತು ಹೋಗಿದ್ದ ನನ್ನ ಸಂಬಂಧವನ್ನ ಒಂದುಗೂಡಿಸಿ ನನ್ನ ಕುಟುಂಬವನ್ನ ಹಾಲು ಜೇನು ಇರುವಂತೆ ಮಾಡಿದ್ರು. ಬಹಳ ನನಗೆ ಹೆಮ್ಮೆಯ ವಿಷಯವಾಗಿತ್ತು. ಅದಕ್ಕಾಗಿಯೇ ಹೇಳೋದು, ಯಾರ ಮೇಲಾದರೂ ಸರಿಯೇ ನಂಬಿಕೆ ಇರಬೇಕು. ಅದು ಮನುಷ್ಯರ ಮೇಲಾಗಿರಲಿ, ದೇವರ ಮೇಲಾಗಿರಲಿ. ನಾನು ಆ ನಮ್ಮ ರಾಯರ ಮೇಲೆ ಇಟ್ಟ ನಂಬಿಕೆಯಿಂದ ಇವತ್ತು ಅಷ್ಟೋ ಇಷ್ಟೋ ಉಸಿರಾಡುತ್ತಿದ್ದೇನೆ. ಈ ನಂಬಿಕೆಯೇ ನನಗೆ ಬಲ ತಂದುಕೊಟ್ಟಿದೆ. ಅದಕ್ಕೆ ಹೇಳೋದು, ರಾಯರಿದ್ದಾರೆ, ರಾಯರನ್ನ ನಂಬಿ. ನಂಬಿ ಕೆಟ್ಟವರಿಲ್ಲವೋ ಮನುಜ. ಆ ರಾಯರನ್ನ ನಂಬಿ. ಆ ರಾಯರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಪ್ರಯೋಜನವನ್ನು ಮಾಡುತ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ನಾನು ಹುಟ್ಟಿನಿಂದ ಇಲ್ಲಿಯವರೆಗೆ ದೇವರು ಒಬ್ಬನೇ ಎಂದು ತಿಳಿದುಕೊಂಡ ರೀತಿ ನಾನು ನಮ್ಮ ರಾಯರೇ ದೇವರು, ನಮಗೆ ಎಲ್ಲವೂ ಸಹ ರಾಯರೇ. ನಾನು ಅಣು ಅಣುವಿನಲ್ಲೂ ಉಸಿರಾಡುತ್ತಿರುವುದು ರಾಯರ ಕೃಪಾ ಕಟಾಕ್ಷದಿಂದಲೇ ಎಂದು ತಿಳಿದು ಬದುಕುತ್ತಿರುವವನು. ಇದು ನಿಮಗೆ ಉತ್ಪ್ರೇಕ್ಷೆಯಾಗಬಹುದು. ನಿಮಗೆ ಏನನ್ನಿಸುತ್ತದೆಯೋ ನಮ್ಮ ರಾಯರ ಬಗ್ಗೆ, ಇಲ್ಲ ನನ್ನ ವಿಡಿಯೋದ ಬಗ್ಗೆ, ಇಲ್ಲ ನನ್ನ ಕಷ್ಟ ನಷ್ಟಗಳ ಬಗ್ಗೆ, ಅಥವಾ ಅಷ್ಟಮ ಶನಿಯ ತೊಂದರೆಯ ಬಗ್ಗೆ, ಅದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ನನಗೆ ಗೊತ್ತಿಲ್ಲದನ್ನು ತಿಳಿದುಕೊಳ್ಳುತ್ತೇನೆ. ಗೊತ್ತಿರುವುದರ ಬಗ್ಗೆ ನಾನು ಅಷ್ಟೋ ಇಷ್ಟೋ ಹೇಳಿದ್ದೇನೆ. ಗೊತ್ತಿಲ್ಲದನ್ನು ತಮ್ಮಿಂದ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇನೆ. ಇನ್ನೂ ಸಹ ಆ ರಾಯರಲ್ಲಿ ಭಕ್ತಿಯನ್ನು ತೋರ್ಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನಮಸ್ಕಾರ ಫ್ರೆಂಡ್ಸ್. ಇನ್ನು ಈ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ರಾಯರ ಅನುಗ್ರಹವನ್ನು ತೆಗೆದುಕೊಳ್ಳಿ. ಆ ರಾಯರಲ್ಲಿ ನನಗೂ ಸಹ ಆಶೀರ್ವಾದ ಮಾಡುವಂತೆ ಹೇಳಿ ನಿಮ್ಮಿಂದ ನಾನು ಸಹ ಪುನೀತನಾಗುತ್ತೇನೆ.